ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to SanVana vlog. ಈ ವಿಡಿಯೋದಲ್ಲಿ ನನ್ನ ಮಗನಿಗೆ ಅನ್ನಪ್ರಾಶನ ಬೆಂಗಳೂರಲ್ಲಿ ಎಲ್ಲಿ ಮಾಡಿಸಿದ್ವಿ ಅಂತ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಕಂಪ್ಲೀಟಾಗಿ ನೋಡಿ. ನೋಡಿ, ಇದೇ ದೇವಸ್ಥಾನ ಎಲ್ಲಿರೋದು ಅಂತ ಅಂದರೆ ನಾಗರಬಾವಿಯಲ್ಲಿರುವಂಥ ಅನ್ನಪೂರ್ಣೇಶ್ವರಿ ನಗರದಲ್ಲಿರುವಂಥದ್ದು. ನೀವು ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡುವಾಗ ಸುಂಕದಕಟ್ಟೆ ಅಂತ ತೋರಿಸುತ್ತೆ. ನಾವು ಒಂದು ವಾರಕ್ಕೆ ಮುಂಚೆನೇ ಅರ್ಚಕರಿಗೆ ಫೋನ್ ಮಾಡಿ ಏನೇನು ತರಬೇಕು ಅಂತೆಲ್ಲ ಕೇಳ್ಕೊಂಡಿದ್ವಿ. ಅವ್ರು ಹೇಳಿದ್ರು ಬೆಳ್ಳಿ ಬಟ್ಲು ಮತ್ತೆ ಸ್ಪೂನು, ಪೂಜೆ ಸಾಮಾನು ತರಬೇಕು ಅಂತ ಹೇಳಿದ್ರು. ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ಹೋಗಬೇಕು ಅಂತ ಹೇಳಿದ್ರು. ಅನ್ನಪ್ರಾಶನ ಮಾಡಿಸುವಾಗ ಇದೊಂದು ವಿಷಯ ನೆನ್ಪಿಟ್ಕೊಳ್ಳಿ, ಹೆಣ್ಮಕ್ಳಿಗೆ ಮಾಡಿಸೋವಾಗ ಆಡ್ ಮಂತ್ಸಲ್ಲಿ ಮಾಡಿಸ್ಬೇಕು. ಹಾಗಂದರೆ ಐದು ಏಳು ಆ ಥರ. ಗಂಡು ಮಕ್ಳಿಗೆ ಮಾಡಿಸೋವಾಗ ಸಮ ತಿಂಗಳಲ್ಲಿ ಮಾಡಿಸ್ಬೇಕು, ಆರು ಎಂಟು. ನನ್ನ ಮಗನಿಗೆ ಇವಾಗ ಎಂಟನೇ ತಿಂಗಳಲ್ಲಿ ಮಾಡಿಸ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಅನ್ನಪೂರ್ಣೇಶ್ವರಿ ಮುಂದೆ ಸಂಕಲ್ಪ ಅರ್ಚನೆ ಎಲ್ಲ ಮಾಡಿ ಮಂಗಳಾರತಿ ಎಲ್ಲ ಮಾಡೋದಾದ್ಮೇಲೆ ದೇವ್ರ ಮುಂದೆ ಕೂರಿಸಿ ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಅನ್ನಪ್ರಾಶನ ಮಾಡಿಸೋದು. ಅನ್ನನ ದೇವಸ್ಥಾನದಲ್ಲೇ ಮಾಡಿರ್ತಾರೆ. ಸ್ವೀಟ್ ಪೊಂಗಲ್ ಮಾಡಿದ್ರು ನಾವು ಹೋದಾಗ. ಅನ್ನಪ್ರಾಶನ ಮಾಡಿಸೋದಕ್ಕೆ ತೌಸಂಡ್ ರುಪೀಸ್ ತೊಗೊಂಡ್ರು. ಜನ ಜಾಸ್ತಿ ಇದ್ರೂ ಸಹ ಅರ್ಚಕರು ತಾಳ್ಮೆಯಿಂದ ಎಲ್ಲ ನಡೆಸ್ಕೊಟ್ರು. ತುಂಬ ಖುಷಿ ಆಯಿತು. ನಿಮಗೂ ಸಹ ಹೊರನಾಡಿಗೆ ಹೋಗಿ ಅನ್ನಪ್ರಾಶನ ಮಾಡ್ಸೋಕ್ಕಾಗಲಿಲ್ಲ ಅಂತ ಅಂದರೆ ಖಂಡಿತ ಈ ದೇವಸ್ಥಾನದಲ್ಲಿ ಮಾಡಿಸ್ಬೋದು. ಬೇರೆ ತರಹದ ಪೂಜೆ ಹೋಮ ಎಲ್ಲ ಮಾಡಿಸೋದಕ್ಕೂ ಸೆಪ್ರೇಟ್ ಜಾಗ ಇದೆ. ತುಂಬ ದೊಡ್ಡದಾಗಿದೆ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಶಿವ, ಗಣಪತಿ ಹಾಗೂ ಅನ್ನಪೂರ್ಣೇಶ್ವರಿ ಇರುವಂಥದ್ದು. ನಿಮ್ಗೇನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದ.